ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಪತ್ರಕರ್ತ ಹಾಗೂ ಲೇಖಕ ರವೀಂದ್ರ ಮುದ್ದಿಯವರ ಕಥಾ ಸಂಕಲನಗಳ ಕೃತಿಗಳ ಪರಿಚಯ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಬರಹಗಾರ್ತಿ ಮುರ್ತುಜಾ ಬೇಗಂ ಮಾತನಾಡಿ, ಸಿಗ್ನಲ್ ಜಂಪ್ ಕೃತಿಯಲ್ಲಿ ಲೇಖಕರು ಒಂದೊಂದು ಪಾತ್ರವನ್ನ ಕಣ್ಣಿಗೆ ಕಟ್ಟುವಂತೆ ಬರೆದಿದ್ದಾರೆ ಎಂದರು. ಲೇಖಕ ಡಾಕ್ಟರ್ ಪ್ರಕಾಶ್ ಖಾಡೆ ಮಾತನಾಡಿ, ಕತೆಗಾರನ ಕತೆಗಳಲ್ಲಿ ಆತ ಬೆಳೆದ ಪರಿಸರ, ಊರು, ಪ್ರೀತಿ, ಸ್ನೇಹ, ಸಂಪ್ರದಾಯ, ಸಾಂಸ್ಕೃತಿಕ ವೈಭವ, ಭಾವೈಕ್ಯತೆ, ಸಾಮರಸ್ಯ, ರಾಜಕೀಯ ಹೀಗೆ ವಿವಿಧ ವಿಷಯ ವಸ್ತುಗಳನ್ನು ಕಣ್ಣಿಗೆ ಕಟ್ಟುವಂತೆ ಕತೆಗಳಲ್ಲಿ ಒಡಮೂಡಿಸಿದ್ದಾರೆ. ರವೀಂದ್ರ ಮುದ್ದಿಯವರ ಒಟ್ಟಾರೆ ಕತೆಗಳು ಜೀವನಾನುಭವದ ತಳಹದಿಯಲ್ಲಿ ಓದುಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂತೆ ಮಾಡಿದ್ದಾರೆಂದರು. ಅಂಜುಮನ್ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲ ಡಾಕ್ಟರ್ ಮೈನುದ್ದೀನ್ ರೇವಡಿಗಾರ್ ಮಾತನಾಡಿ, ಇಂದಿನ ಸಾಹಿತಿ ಲೇಖಕರಲ್ಲಿ ತಮ್ಮ ಕೃತಿಗಳ ಹೆಸರಿನಲ್ಲಿ ಇಂಗ್ಲಿಷ್ ತಲೆಬರಹವನ್ನು ಉಲ್ಲೇಖಿಸುತ್ತಿದ್ದಾರೆ. ಆದರೆ ಕನ್ನಡ ಸಾಹಿತ್ಯಕ್ಕೆ ಕನ್ನಡ ಕೃತಿಗಳ ತಲೆಬರಹವು ಕನ್ನಡದ್ದೇ ಆಗಿರಬೇಕು. ಆಗ ಕನ್ನಡಕ್ಕೆ ಮತ್ತಷ್ಟು ಶಕ್ತಿ ಬರುತ್ತದೆಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಆಂದೋಲನ ಪ್ರಶಸ್ತಿ ಪಡೆದ ಸಂಜೆ ದರ್ಶನ ದಿನಪತ್ರಿಕೆ ಸಂಪಾದಕರಾದ ಮಹೇಶ್ ಅಂಗಡಿ, ಲೇಖಕ ರವೀಂದ್ರ ಮುದ್ದಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ತೋಟಗಾರಿಕೆ ವಿಶ್ವವಿದ್ಯಾಲಯದ ಕಂಟ್ರೋಲರ್ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಮಾತನಾಡಿದರು. ಪಕ್ವಾನ್ ಹೋಟೆಲ್ ಮಾಲೀಕ ಪವನ್ ಸೀಮಿಕೇರಿ, ಎಲ್ಲೋ ಜೋಗಪ್ಪ ನಿನ್ನರಮನೆ ಚಿತ್ರತಂಡದವರು ಉಪಸ್ಥಿತರಿದ್ದರು.
ಮೊನ್ನೆ ಕಾಲ್ ಮಾಡಿ ಪ್ರೀತಿಯಿಂದ ನನ್ನ ಪುಸ್ತಕದ ಪರಿಚಯ ಇದೆ ಸರ್ ಬರ್ಬೇಕಂದಾಗ ಪ್ರೀತಿಯಿಂದ ಯಾವುದೇ ಇಲ್ಲ ಅನ್ನದೆ ಒಂದೇ ಮಾತಲ್ಲಿ ಒಪ್ಕೊಂಡ್ರು. ಅದು ಪ್ರೀತಿ ಮತ್ತು ಅಂತಃಕರಣ ಪುಸ್ತಕಕ್ಕಿರುವ ತಾಕತ್ತು. ಇನ್ನು ಪ್ರಕಾಶ್ ಕಾಡೆ ಸರ್ ಅವರ ಕವಿತೆ, ಅವರ ಒಗಟುಗಳನ್ನು ಆಗಾಗ ಓದ್ತಾ ಬೆಳೆದವನು. ಶೆಲ್ಲಿಕರ್ ಸರ್ ಹವೇಲಿ ದೊರೆಸಾನಿಯನ್ನು ಕೂಡ ಓದ್ತಾ ಬೆಳೆದವನು. ಅವನು ಕೂಡ ಈ ಪುಸ್ತಕಕ್ಕೆ ಕರೆದಾಗೆ ನನ್ನ ಪರಿಚಯವೇ ಇರಲಿಲ್ಲ. ಆದ್ರೆ ಸರ್ ಹಿಂಗ್ ಮಾಡ್ತಿದ್ದೀನಿ ಬಂದು ಹಾರೈಸಿ ಅಂತಂದಾಗ ಅದೇ ಖುಷಿಯಿಂದ ಖಂಡಿತ ಬರ್ತೀನಿ ಅಂತ ಹೇಳಿದ್ರಲ್ಲ, ಅದು ಪುಸ್ತಕ ಮತ್ತು ಅಂತಃಕರಣಕ್ಕಿರುವ ಸಾಕ್ಷಿ.
ಹಾವೇರಿಯ ಹಾಲ್ಗಿ ಗ್ರಾಮ ಅಂತ, ಅದು ವರದಾ ನದಿಯ ಸಮೀಪ ಒಂದು ಟೈಮ್ ಅವ್ರ ಮನೆ ಮುಂದೆ ನೀರು ಬರ್ತಾವ ಅನ್ನೋದು. ಹೀಗಾಗಿ ಆ ಭಾಗದ ಕಥೆಗಳನ್ನು ಇಟ್ಟುಕೊಂಡು ಅವ್ನು ಬರೆಯುವಂಥ ಸಂದರ್ಭ ಒಳಗೆ ನಾನು ಎರಡು ಗಮನಿಸಿದ್ದೇನೆಂದ್ರೆ, ಇಲ್ಲಿ ಸಿಗ್ನಲ್ ಜಂಪ್ ಮತ್ತು ವರದಾ ತೀರದ ಕಥೆಗಳು ಅಂತೇಳಿ ಎರಡೂ ಕಥೆಗಳು ಸಹಿತ ಈ ಸಿಗ್ನಲ್ ಜಂಪಲ್ಲಿ 10 ಕಥೆಗಳು, ವರ್ಧಾರ್ತದ 12 ಕಥೆಗಳು. ಈ 22 ಕಥೆಗಳು ಗ್ರಾಮೀಣ ಸಂವೇದನೆಯ ಭಾಷೆಯನ್ನ, ನದಿ ತೀರದ ಪ್ರದೇಶದ ಜನರ ಮನೋಭಾವಗಳನ್ನು, ಅಲ್ಲಿ ವಸ್ತು ಸಂಗತಿಗಳನ್ನು ಅತ್ಯಂತ ಹೃದಯವಾಗಿ ಕಟ್ಟಿಕೊಟ್ಟಂಥ ಕೃತಿಗಳಾಗಿ ನಾನು ಕಂಡಿದ್ದೇನೆ. ಈ ಕೃತಿಗಳ ಬಗ್ಗೆ ಅವರು ಪರಿಚಯ ಮಾಡೋದ್ರಿಂದ ನಾನು ಪರಿಚಯಕ್ಕೆ ಭಾಳ ಹೋಗ್ತಾ ಇಲ್ಲ ನಾನು. ಆದರೆ ನೇರವಾಗಿ ನಾನು ಹೇಳ್ತೇನೆ, ಒಬ್ಬ ಕತೆಗಾರನ ಮೂಲಕ ಆ ಕತೆಗಾರ ಬದುಕಿದ ಪರಿಸರ, ಗ್ರಾಮಗಳು, ಮಗ್ಗಲ ಗ್ರಾಮಗಳು, ಆ ಗ್ರಾಮಗಳ ಜನರು, ವ್ಯಕ್ತಿಗಳು, ಜಾತ್ರೆಗಳು, ಉರುಸುಗಳು, ಹಬ್ಬಗಳು, ಆಚರಣೆಗಳು ಇವೆಲ್ಲವೂ ದಾಖಲಾಗಿಬಿಡ್ತಾವೆ. ಕತೆಗಳ ಶಕ್ತಿ ಇರೋದ. ಕತೆಗಳನ್ನ ಯಾಕೆ ಓದಿಸ್ಕೊಂಡು ಹೋಗ್ತಾವ ಅಂದ್ರೆ, ನಮ್ಮ ರವೀಂದ್ರ ಮುದ್ದೆ ಅವ್ರ ಕತೆ ಒಳಗೆ ಅವ್ರ ಊರು ಸುತ್ತಮುತ್ತ ಇರುವಂಥ ಊರು ಬಂದು ಕೊಡ್ತಾ ಇದ್ರು.
ಸಿಗ್ನಲ್ ಜಂಪ್ ಕಥಾ ಸಂಕಲನದ ಕುರಿತಾಗಿ ಯಾವುದೇ ರೀತಿಯಾದ ಔಪಚಾರಿಕತೆ ಇಲ್ಲದೆ, ಅದು ನನ್ನ ಸ್ವಭಾವವೂ ಕೂಡ ಹೌದು, ನೇರವಾಗಿ ತಮ್ಮ ತಾಳ್ಮೆಯನ್ನು ಪರೀಕ್ಷಿಸದೆ ಈಗಾಗಲೇ ಖಾಡೆ ಸರ್ ಅವರು ರವೀಂದ್ರ ಮುದ್ದಿಯವರ ಭಾಷೆಯ ಸೊಗಡನ್ನ ಮತ್ತು ಅವರ ಪಾತ್ರಗಳ ಸೌಂದರ್ಯವನ್ನ ತಮ್ಮದೇ ಆದ ಮಾತಿನಲ್ಲಿ ವರ್ಣಿಸಿದ್ದಾರೆ, ಹೇಳಿದ್ದಾರೆ. ಅದರ ಹೊರತಾಗಿ ಈ ಕಥಾ ಸಂಕಲನದಲ್ಲಿ ಪ್ರಸ್ತುತ ನನಗೆ ನೀಡಲಾಗಿರುವಂತಹ ಸಿಗ್ನಲ್ ಜಂಪ್ ಕಥಾ ಸಂಕಲನದಲ್ಲಿ ಇರಬಹುದಾದಂಥ ವೈಶಿಷ್ಟ್ಯತೆಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ನನ್ನ ಓದಿಗೆ ದಕ್ಕಿದಷ್ಟು ಬೆಳಕನ್ನು ಚೆಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈ ಪುಸ್ತಕದಲ್ಲಿ ರವೀಂದ್ರ ಮುದ್ದಿಯವರ ಈ ಪುಸ್ತಕವನ್ನ ಕುಣಿಗಲ್ನ ಅವ್ವ ಪುಸ್ತಕಾಲಯ ಪ್ರಕಟಿಸಿದ್ದು, 139 ಪುಟಗಳನ್ನ 10 ಕಥೆಗಳು ಇಲ್ಲಿ ಆವರಿಸಿಕೊಳ್ತವೆ. ವೃತ್ತಿಯಿಂದ ಮಾಧ್ಯಮ ಮಿತ್ರರಾಗಿದ್ರೂ ಕೂಡ ಬದುಕಿನ ಹಾದಿಯಲ್ಲಿ ಯಾವತ್ತೋ ಒಂದಿನ ಈ ವೃತ್ತಿ ಮಾಧ್ಯಮದ ಬದುಕಿನಲ್ಲಿ, ಮಾಧ್ಯಮ ವೃತ್ತಿಯ ಬದುಕಿನಲ್ಲಿ ಯಾವತ್ತೋ ಒಂದಿನ.
ಬಾಗಲಕೋಟೆ ಜಿಲ್ಲೆಯ ಮುರನಾಳ ಗ್ರಾಮದಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ಜಗದ್ಗುರು ಶ್ರೀ ಮಳೆ ರಾಜೇಂದ್ರ ಸ್ವಾಮೀಜಿಯ ಮಹಾರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಜಾತ್ರೆಯಲ್ಲಿ ಪಾಲ್ಗೊಂಡಂಥ ಸಕಲ ಭಕ್ತಾದಿಗಳು ಮಹಾಪ್ರಸಾದ ನೆರವೇರಿಸಿದರು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಠವಾಗಿದ್ದರಿಂದ ಸಕಲ ಧರ್ಮದವರು ಪಾಲ್ಗೊಂಡಿದ್ದರು. ಶ್ರೀಮಠದ ಮಠಾಧೀಶರಾಗಿರುವಂಥ ಮೌನೇಶ್ವರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಡೆದ ಜಾತ್ರೆಯಲ್ಲಿ ಗ್ರಾಮದ ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ವಿವಿಧ ಜಿಲ್ಲೆಗಳಿಂದ ಹಾಗೂ ಹೊರ ರಾಜ್ಯಗಳಿಂದ ಭಕ್ತರು ಪಾಲ್ಗೊಂಡಿದ್ದರು. ಜಾತ್ರೆಯಲ್ಲಿ ಗ್ರಾಮದ ಯುವಕರಿಂದ ಆರತಿ ಸೇವೆಯಲ್ಲಿ ಭಾಗವಹಿಸಿದ ಮಹಿಳೆಯರಿಗೆ ಹಾಗೂ ಭಕ್ತಾದಿಗಳಿಗೆ ತಂಪು ಪಾನೀಯ ಶರಬತ್ತನ್ನು ವಿತರಿಸಲಾಯಿತು. ಪ್ರತಿ ವರ್ಷ ನಡೆಯುವ ಈ ಜಾತ್ರೆಯು ಅದ್ಧೂರಿಯಾಗಿ ನೆರವೇರಿಸುವ ಮೂಲಕ ಗಮನ ಸೆಳೆಯಲಾಗುತ್ತದೆ.